ಯಾರೋ ಫೋನ್ ಮಾಡಿದ್ರಾ?
ಯಾರೋ ಬೆಲ್ಟ್ ಹಾಕಿದ್ದಾರೆ ಅಂದರೆ ಅವನು ಯಾರೋ ಸಾಕಿರೋ ನಾಯಿ.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಕಷ್ಟಗಳು ಬರಬಾರದು ಎಂದು ದೇವರನ್ನ ಪ್ರಾರ್ಥನೆ ಮಾಡಬಾರ್ದಂತೆ, ಕಷ್ಟಗಳನ್ನು ಎದುರಿಸುವ ಧೈರ್ಯ ಕೊಡು ದೇವರೇ ಅಂತ ದೇವರನ್ನ ಪ್ರಾರ್ಥನೆ ಮಾಡಬೇಕಂತೆ. ಯಾಕಂದರೆ ನಮ್ಮಲ್ಲಿ ಯಾವಾಗಲೂ ಒಂದು ಗಾದೆ ಹೇಳದೇ ಹೇಳ್ತಾರೆ ಅಲ್ವಾ, ಕಷ್ಟ ಮನುಷ್ಯಂಗೆ ಬರದೆ ಮರಕ್ಕ ಬರುತ್ತೆ ಅಂತ. ಹಾಗೆ ಕಷ್ಟ ಬರೋದಂತೂ ಸಹಜ ಅಲ್ವಾ, ಮರಕ್ಕೂ ಕಷ್ಟಗಳು ಇದ್ದೇ ಇರುತ್ತೆ, ಆದರೆ ಅದಕ್ಕೆ ಹೇಳೋದಕ್ಕೆ ಬಾಯಿ ಇರೋದಿಲ್ಲಲ್ಲ, ಹಾಗಾಗಿ ಅದ್ರ ಕಷ್ಟ ಯಾರೂ ಕೇಳೋರೇ ಇರಲ್ಲ. ಮನುಷ್ಯರಿಗಾದರೆ ಬಾಯಿ ಇರುತ್ತೆ, ನಮಗೇನಾದರೂ ಆದಾಗ ನಾವು ಯಾರ್ದೋ ಜೊತೆ ಶೇರ್ ಮಾಡ್ತೀವಿ, ನಂಗೆ ಈ ಥರದ್ದೆಲ್ಲ ಕಷ್ಟಗಳಾಗಿದೆ ಅಂತ. ಎಷ್ಟೋ ನಿಜವಾಗಿರೋ ಮಾತಲ್ವ. ಕಷ್ಟ ಬಂದಾಗ ದೇವರೇ ಕಷ್ಟ ಕೊಡಬೇಡ ಅನ್ನೋದಕ್ಕಿಂತನೂ ಆ ಕಷ್ಟನೆಲ್ಲ ಸಹಿಸ್ಕೊಳ್ಳೋ ಧೈರ್ಯ ಶಕ್ತಿ ನಮಗೆ ಕೊಡಪ್ಪ ಅಂತ. ಏನೇ ಒಂದು ಸಮಸ್ಯೆ ಆದ್ರೂ ಅದಕ್ಕೊಂದು ಪರಿಹಾರ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತಿನ ದಿನನ ನಾನು ಈ ಒಂದು ಮಾತಿನ ಮೂಲಕ ಶುರು ಮಾಡ್ತಾ ಇದ್ದೀನಿ.
Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತೇನಾಗಿದೆ ಅಂದರೆ ನಮ್ಮನೇಲಿ ಮಾತ್ರ ಕರೆಂಟ್ ಇಲ್ಲ. ನೆನ್ನೆ ರಾತ್ರಿಯೇ ಹೋಗಿದೆಯಾ ಅಂತ ತುಂಬ ಅಂದರೆ ತುಂಬ ಗಾಳಿ ಬೀಸ್ತಾಯಿತ್ತು ನಾವು ಮಲಗೋ ಟೈಮಿಗೆ. ಗಾಳಿ ಅಂದರೆ ಎಂಥದ್ದು, ಆ ಥರ ಗಾಳಿ. ಅದು ನಮ್ಮನೆಗೆ ಮಾತ್ರ ಕರೆಂಟ್ ಹೋಗಿದೆ. ನಮ್ದು ಏನಾಗಿದೆ ಅಂದರೆ ಯಾಕೋ ಗೊತ್ತಿಲ್ಲ, ಪದೇ ಪದೇ ಫೀಸ್ ಹೋಗ್ತಾಯಿದೆ. ನಿನ್ನೆ ಹಾಕಿದ್ರಾ? ನಿನ್ನೆ ನಮ್ಮ ಮನೇನ ಒಂದಿನ ಫೀಸ್ ಹೋಗಿತ್ತು, ಹಾಕಿದ್ರು. ಬೆಳಗ್ಗೆ ಅದಕ್ಕೆ ಸ್ಟ್ರೀಟ್ ಲೈಟ್ ಇದೆ, ಫೀಸ್ ನೋಡ್ರಿ ಅಂತ ಫೀಸ್ ಸರಿ ಇತ್ತು, ಆದರೆ ಮನೆಗೆ ಕರೆಂಟ್ ಬರ್ತಾ ಇಲ್ಲ. ಏನಾಗಿದೆ ಅಂತ ಗೊತ್ತಿಲ್ಲ. ರಾತ್ರಿ ನಾವು ಮಲ್ಕ ಕೂತಾಗಲೇ ಕರೆಂಟ್ ಇರಲಿಲ್ಲ, ಈಗಲೂ ಕೂಡ ಕರೆಂಟು ಬಂದಿಲ್ಲ. ಅದೇ ಕೊನೆಗೆ ಯಾರು ಕರ್ಕೊಂಬರ್ತೀನಿ ಅಂದರು. ನಾನು ಕರೆಂಟ್ ಇಲ್ಲಲ್ಲ, ಹಾಗಾಗಿ ಏನು ತಿಂಡಿ ಮಾಡೋದು ಮಾಡೋದು ಅಂತ. ಮಿಕ್ಸಿ ಬೇಕಲ್ಲ ಎಲ್ಲದಕ್ಕೂ. UPS ಇದೆ, ಆದರೆ ಅದು ಗೊತ್ತಿಲ್ಲ. ಈಗ ಇಡೀ ರಾತ್ರಿ ನಾವು ಕರೆಂಟ್ ಬೇರೆ ಉರ್ಸಿದ್ದೀವ, ಈಗ ಮಿಕ್ಸಿ ಆನ್ ಆಗುತ್ತೋ ಇಲ್ಲ ಅನ್ನೋದು ಗೊತ್ತಿಲ್ಲ. ನಾನಂದೆ ಉಪ್ಪಿಟ್ಟು ಮಾಡ್ತೀನಿ ಅಂದೆ. ನನಗೂ ಇವತ್ತು ಯಾಕೋ ಉಪ್ಪಿಟ್ಟು ಮಾಡೋಣ ಮಾಡೋಣ ಅಂತಲೂ ಅನಿಸಿತ್ತು. ಈಗ ನಮ್ಮನೆ ಬಿಲ್ಕುಲ್ ಉಪ್ಪಿಟ್ಟು ಬೇಡ, ಇವತ್ತು ಯಾವ ಹಬ್ಬ ಇದೆ ಅಂತಾರೆ. ಮತ್ತೆ ಬದನೆಕಾಯಿ ಚಟ್ನಿ ಮಾಡಿ, ಅಂದರೆ ಅದಕ್ಕೇನು ರುಬ್ಬೋದೇನು ಬೇಡಲ್ಲ ಅಂತ ಅಂದ್ಕೊಂಡೆ. ಬದನೆಕಾಯಿ ದೊಡ್ಡ ದೊಡ್ಡದಿಲ್ಲ, ಎಲ್ಲ ಸಣ್ಣ ಸಣ್ಣದಿದ್ದಾವೆ, ಇವೆರಡೇ ದೊಡ್ಡದು ಅಂತ, ಬಾಕಿದೆಲ್ಲ ಸಣ್ಣ ಸಣ್ಣದೇ ಇದ್ದಾವೆ. ಅದಕ್ಕೆ ಹಾಗೆ ನೋಡೋಣ, UPS ಎಲ್ಲ ಆದರೆ ಅದನ್ನ ಒಂಚೂರು ಹಾಗೆ ಮಿಕ್ಸಿ ಹಾಕಿ ಚೂರು ಬದನೆಕಾಯಿ ಪಲ್ಯನೇ ಮಾಡ್ತೀನಿ. ಅನ್ನನೂ ಸ್ವಲ್ಪ ಐತೆ, ಎಷ್ಟಿದೆ ಅಷ್ಟೇ ಅನ್ನದಲ್ಲಿ ರೊಟ್ಟಿ ಮಾಡ್ತೀನಿ. ಸಿಂಬಂಗೂ ಈಗ ಬೇರೆ ಅನ್ನಕ್ಕೆ ಇಡಬೇಕು. ಕೆಲಸ ಎಲ್ಲ ಆಯಿತು ನಂದು, ಕಸ ಗಿಸ ಎಲ್ಲ ಆಯಿತು. ಇನ್ನು ಏನು ಪಲ್ಯಕ್ಕೊಂದು ರೆಡಿ ಮಾಡಿಕೊಂಡ್ರೆ ಇದನ್ನೇ ಅಂತ ಸಾರು ಮಾಡೋಣ.
ಹುರ್ಬಜಿ ಮಾಡಿ.
ಹುರ್ಬಜ್ಜಿ ಮಾಡೋಕ್ಕೆ ಸಣ್ಣ ಸಣ್ಣ ಇದ್ದಾವೆ, ನಾನು ಅದೇ ಅಂದ್ಕೊಂಡೆ.
ಕಟ್ ಮಾಡಿದ್ರೆ ಬರಲ್ಲ.
ಕುಕ್ಕರಲ್ಲಿ ಬೇಯಿಸಿ ಮಾಡಿದ್ರೆ ಏನು ಗೊತ್ತಾ, ಅದೊಂಥರ ರುಚಿ ಅಂತ ಅನಿಸೋದಿಲ್ಲ. ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದಿದ್ದರೆ ಚೆನ್ನಾಗಾಗುತ್ತೆ. ಪಲ್ಯಕ್ಕೆ ಸರಿ, ಇನ್ನು ಇದು ಏನಕ್ಕೂ ಮಾಡೋಕ್ಕೆ ಬರೋಲ್ಲ ಇದು. ಹಾಗಾಗಿ ಇದೆರಡು ಇಡ್ತೀನಿ, ನಾಲ್ಕೈದು ಹಾಕ್ತೀನಿ ನೋಡೋಣ. ನಮ್ಮ ಗಿಡದಲ್ಲೂ ಇದು ಸಣ್ಣವಿದ್ರೆ ಒಂದು ಎರಡು ಕೊಯ್ಕ ಬಂದು ಹಾಗೆ ಸುಮ್ಮನೆ ರಸ ರಸ ಪಲ್ಯ ಮಾಡ್ತೀನಿ. ರುಬ್ಬಕ್ಕೆ ಬಂದರೆ ರುಬ್ತೀನಿ, ಇಲ್ಲ ಅಂದರೆ ಹಾಗೆ ಪುಡಿ ಎಲ್ಲ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿ ಮಾಡೋಕ್ಕೂ ಬರುತ್ತೆ. ಈ ದೊಡ್ಡ ಮೆಣಸಿನ್ಕಾಯು ಇದೆ ಒಂದು ನಾಲ್ಕು, ಅದನ್ನು ಇದನ್ನು ಹಾಕಿ ಮಾಡಲಾ ನೋಡೋಣ. ಹೆಂಗೆ ಮಾಡ್ತೀನೋ ನನಗೆ ಗೊತ್ತಿಲ್ಲ, ಕೊನೆಗೆ ಔಟ್ಪುಟ್ ಹೆಂಗೆ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಏನಿಲ್ದಿದ್ರೂ ಒಂಥರ ಜೀವನ ಮಾಡೋದೇ ಕಷ್ಟ ಅನ್ನೋ ಥರ ಆಗುತ್ತೆ ನೋಡಿ. ಕರೆಂಟ್ ಅಂತೂ ಮುಖ್ಯ, ಬೇಕೇ ಬೇಕಾಗ್ಬಿಟ್ಟಿದೆ ಇವಾಗ. ಅವಾಗಾದರೆ ತಿರ್ಸಕ್ಕಲ್ಲೋ ಬೀಸಕ್ಕಲ್ಲೋ ಯೂಸ್ ಮಾಡ್ತಿದ್ವಿ. ನಾನಂತೂ ತಿರ್ಸಕ್ಕಲ್ಲಿ ಯೂಸ್ ಮಾಡಿದೆ ಯಾವುದೋ ಕಾಲ ಆಯಿತು. ಆ ಶೆಡ್ಡಿಂದ ತೆಗೆದು ಎಲ್ಲಾರು ಇಟ್ಟರೂ ಮಾಡ್ತೀನ ಅಂತ ಅಲ್ಲ ರೀ. ಅವಾಗ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಬೇಕಿದ್ರೆ ಗಟ್ಟಿ ಚಟ್ನಿ ಮಾಡಿ ಕೊಡ್ತಾ ಇದ್ದೆ. ಇವಾಗಂತೂ ಮಾಡ್ತಾನೆ ಇಲ್ಲ, ನಾನು ಸುಮಾರಿ ಆಗಿಬಿಟ್ಟಿದ್ದೀನಿ. ಅದು ಹಾಗೆ ಕೆಲಸ ಯಾವ್ದಾರು ಬಿಟ್ವಿ ಅಂದರೆ ಅದನ್ನು ಮತ್ತೆ ಮಾಡಬೇಕು ಅಂತ ಮನಸ್ಸೇ ಬರೋದಿಲ್ಲ, ಹಾಗಾಗುತ್ತೆ. ಮತ್ತು ಇವತ್ತಿನ ಬ್ಲಾಗ್ನ ಶುರು ಮಾಡಿದ್ದೀನಿ. ಈಗ ಮಧ್ಯಾಹ್ನ ಅಡುಗೆ ಏನು ಅನ್ನೋದು ತಲೆ ಬಿಸಿ ಶುರು ಆಯ್ತು. ಕರೆಂಟ್ ಇಲ್ಲಲ್ಲ, ಅಷ್ಟೊಳಗೆ ಬರುತ್ತಲ್ಲ ರೀ ಕರೆಂಟು. ಸ್ಟ್ರೀಟ್ ಲೈಟಿಗೆ ಒಂದು ಪಿನ್ ಹಾಕಿಟ್ಕೋಬೇಕಷ್ಟೇ, ಮಿಕ್ಸಿ ಹಾಕೋಕ್ಕೆ. ಇಂಥವೇ ಮನೆ ಹಾಳು ಐಡಿಯಾ ಬರ್ತಾವ ಆಮೇಲೆ. ಯಾರು ಫೋನ್ ಮಾಡಿದ್ರಾ? ಯಾರು?
ಕರೆಂಟ್ ಇಲ್ಲ ಅಂದರೆ ನಮಗೆ ಕೈ ಓಡಲ್ಲ, ಕಾಲು ಓಡಲ್ಲ ಅನ್ನೋ ಥರ ಆಗುತ್ತೆ. ನಾನು ನಮ್ಮ ಕಡೆ ಲೈನ್ ಮಾತ್ರ ಇಲ್ಲವೇನೋ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಗಿದ್ದು ನಮ್ಮ ಮನೇಲಿ ಕರೆಂಟ್ ಇಲ್ಲ ಅಂತ ಹೇಳಿ. ಆಮೇಲೆ ಯಾರನ್ನೋ ಒಬ್ಬರನ್ನ ಕರೆದ್ಬಿಟ್ಟು ಸರಿ ಮಾಡಿಸಿದ್ರು. ಅದಾದ್ರೂ ಆಮೇಲೆ ನೆಕ್ಸ್ಟ್ ಡೇ ಕೂಡ ಹಾಗೇ ಆಗಿತ್ತು. ಅದು ಯಾಕೋ ಗೊತ್ತಿಲ್ಲ. ಇವತ್ತೇನಾಗಿತ್ತು ಅಂದರೆ, ಮನೆಗೆ ಬರೋ ಲೈನಲ್ಲೇ ಹತ್ರನೇ ಅಲ್ಲಿ ಕಟ್ಟಾಗಿತ್ತಂತೆ ವೈರು. ಇವಾಗ ಇವಾಗ ಯಾಕೋ ತುಂಬ ಪ್ರಾಬ್ಲಮ್ ಆಗ್ತದೆ. ನಾವು ಬಂದು ಮನೆಗೆ ಇಷ್ಟು ವರ್ಷ ಆದ್ರೂ, 13-14 ವರ್ಷ ಆದ್ರೂ ಒಂದು ಸಲನೂ ನಮಗೆ ಯಾವುದೂ ಪ್ರಾಬ್ಲಮ್ ಆಗಿರಲಿಲ್ಲ. ಇವಾಗ ಇವಾಗ ಫೀಸ್ ಹೋಗೋದು ಅದು ಇದು ಆಗ್ತಾಯಿದೆ. ಇವತ್ತು ನಮಗೆ ಕರೆಂಟ್ ಬರೋಷ್ಟೊತ್ತಿಗೆ 4 ಗಂಟೆ ಆಗಿತ್ತು. ನಾವಿಲ್ಲೇ ಮನೆ ಹತ್ರನೇ ಏನೋ ಮೀಟ್ರ್ ಬೋರ್ಡ್ ಆಗಿದೆ ಅಂತೇಳಿ ನೋಡ್ತಾ ಇದ್ವಿ. ಆದರೆ ಅದು ನೋಡಿದ್ರೆ ಅಲ್ಲೇ ಆಗಿತ್ತು. ಆಮೇಲೆ ಗೊತ್ತಾಯಿತು ನಮಗೆ. ಹಾಗೆ ಕಳಲೆ ಹೆಚ್ಚಿದ್ದೆಲ್ಲ, ಕಳಲೆ ಹೆಚ್ಚಿದ್ದೆ ನಾನು, ನಿಮಗೆ ಹೇಳಿರಲಿಲ್ಲ. ನಿನ್ನೆ ಸಂಜೆ ಕಳಲೆನ ಹೆಚ್ಚಿ ಈ ಥರ ನೀರಲ್ಲಿ ನೆನೆಸಿ ಇಟ್ಟಿದ್ದೆ. ಈ ಸಲ ಪಲ್ಯಕ್ಕೆ ಹೆಚ್ಚಿಗೆ ಇಟ್ಕೊಂಡಿಲ್ಲ ನಾನು, ಒಂದು ಸ್ವಲ್ಪ ಮಾತ್ರ ಇಟ್ಕೊಂಡಿದ್ದೀನಿ. ಬಾಕಿದೆಲ್ಲ ಮಜ್ಜಿಗೆ ಸಾರು ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆಯೇ ಹಳೇದು ಸ್ವಲ್ಪ ಕಳಲೆ ಇತ್ತು, ಅದನ್ನು ಇವತ್ತು ಮಜ್ಜಿಗೆ ಹುಳಿ ಮಾಡೋಣ ಅಂತ ತೆಗೆದು ಇಟ್ಕೊಂಡಿದ್ದೀನಿ. ಈ ಕಳಲೆನ ದಿನ ದಿನ ತೊಳಿಬೇಕು. 2 ದಿನ ಬಿಟ್ಟು ನಾನು ಹಾಗೆ ಫ್ರಿಜ್ಜಲ್ಲಿ ಎತ್ತಿ ಇಡ್ತೀನಿ ತೊಳೆದ್ಬಿಟ್ಟು. ಹೋದ ಸಲ ಅದು ಕಳಲೆ ನನಗೆ ತುಂಬ ಹುಳಿಯಾಗಿತ್ತು, ಹಾಗಾಗಿ ನನಗೆ ಈ ಸಲ ಕಳಲೆ ತಿನ್ನಬೇಕು ಅಂತಲೇ ಅನ್ನಿಸ್ತಿಲ್ಲ. ನಮ್ಮನೆಯವರು ಅದೇ ಅಂತಾಯಿದ್ರು. ಈ ಸಲ ಯಾಕೋ ಗೊತ್ತಿಲ್ಲ, ನೀವಿಬ್ಬರು ತುಂಬ ಇಷ್ಟಪಟ್ಟು ಕಳಲೆನ ತಿಂತಾಯಿದ್ವಿ. ಈ ಸಲ ಇಬ್ಬರಿಗೂ ಕಳಲೆ ಅಂದರೆ ಬೇಡ ಥರ ಆಗಿತ್ತು. ಆದರೆ ಈ ಸಲ ಕಳಲೆ ಪಲ್ಯ ಆಮೇಲೆ ಮಾಡಿದ್ದೆ ನಾನು, ತುಂಬ ಚೆನ್ನಾಗಿ ಆಗಿತ್ತು. ಅದು ತುಂಬ ದಿನ ನೆನೆಸಬಾರ್ದು. ಅಂದರೆ ಅವಾಗ ಹೋದ ಸಲ ಏನಾಗಿತ್ತು ಅಂದರೆ, ನಾನು ನೀರನ್ನು ಒಂದಿನನೋ 2 ದಿನನೋ ಬದಲಾಯಿಸಿರಲಿಲ್ಲ, ಹಾಗಾಗಿ ಅದು ಹುಳಿ ಬಂದುಬಿಟ್ಟಿತ್ತು. ಹಾಗಾಗಿ ಕಳಲೆ ಪಲ್ಯ ಮಾಡಿದಾಗ ತುಂಬ ಹುಳಿ ಅಂತ ಅನಿಸಿತ್ತು. ಈ ಸಲದ ಕಳಲೆ ಅದಕ್ಕೆ ನಾನು 2 ದಿನ ನೆನೆಸಿ 3ನೇ ದಿನ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗೆಯೇ ಹೋಳು ಬದನೆಕಾಯಿ ಪಲ್ಯ ಮಾಡೋದಕ್ಕೆ ನಾನು ಶೇಂಗಾ, ಬಿಳಿ ಎಳ್ಳು, ಕುರೆಶೆಣ್ಣೆ ಎಳ್ಳು, ಹಾಗೆ ಬೆಳ್ಳುಳ್ಳಿ, ಆನಂತರ ಹಸಿಮೆಣಸು ಹಾಕಿ ಚೆನ್ನಾಗಿ ಎಣ್ಣೆಲಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೇ ಸ್ವಲ್ಪ ಕರಿಬೇವು, ಆನಂತರ ಕೊತ್ತಂಬರಿ ಸೊಪ್ಪು, ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ನೀವು ಹಸಿ ಕಾಯಿ ತುರಿ ಬೇಡದೇ ಇರೋರು ಒಣ ಕೊಬ್ಬರಿ ಕೂಡ ಹಾಕಿ ಮಾಡಿದ್ರು ಚೆನ್ನಾಗಾಗುತ್ತೆ. ನಾನು ವೀಡಿಯೋದಲ್ಲಿ ನೋಡಿದಾಗ ಒಣ ಕೊಬ್ಬರಿನೇ ಹಾಕಿದ್ರವರು. ನನಗೆ ಒಣ ಕೊಬ್ಬರಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ನಾನು ಸ್ವಲ್ಪ ಹಸಿ ಕಾಯಿ ತುರಿನ ಹಾಕ್ತೀನಿ. ಹಾಗೆಯೇ ಈ ಕಡೆ ನಾನು ಟೈಮು ಕೂಡ ಆಗಿತ್ತು, ಅದಕ್ಕೆ ಟೀನು ಕೂಡ ಮಾಡ್ಕೊತಾ ಇದ್ದೀನಿ. ಹೋಗಿ.
ಕರೆಂಟ್ ಇರಲಿಲ್ಲ. ನಾನು ಆಮೇಲೆ UPSಲ್ಲೇ ಪಲ್ಯಕ್ಕೆ ರುಬ್ಕೊಂಡೆ. ನನಗೆ ಮೊನ್ನೆ ಯಾರೋ ಕೇಳ್ತಾಯಿದ್ರು, ನೀವು ಕೊಬ್ಬರಿ ಎಣ್ಣೆಯನ್ನು ಅಡುಗೆಗೆ ಯೂಸ್ ಮಾಡ್ತೀರಲ್ಲ, ಎಷ್ಟು ಎಣ್ಣೆ ಯೂಸ್ ಮಾಡ್ತೀರಾ ತಿಂಗಳಿಗೆ ಅಂತ. ನಾನೇನು ಆ ಥರ ಏನೂ ಲೆಕ್ಕ ಗಿಕ್ಕ ಏನೂ ಇಡೋದಿಲ್ಲ. ಯಾಕಂದರೆ ನಾವು ಒಂದೊಂದು ಸಲ ಕೆಲಸದವ್ರಿಗೆ ತಿಂಡಿ ಎಲ್ಲ ಕೊಡಬೇಕಾಗುತ್ತೆ, ಆವಾಗ ಸ್ವಲ್ಪ ಜಾಸ್ತಿ ಎಣ್ಣೆ ಯೂಸ್ ಆಗುತ್ತೆ. ಇಲ್ಲ ಅಂದಾಗ ನಮಗೆ ತಿಂಗಳಿಗೆ 1 ಲೀಟ್ರ್ ಬೇಕಾಗುತ್ತೋ ಅಥವಾ ಜಾಸ್ತಿನೇ ಬೇಕಾಗುತ್ತೋ ನನಗೂ ಗೊತ್ತಿಲ್ಲ. ಯಾಕಂದರೆ ಅದನ್ನೆಲ್ಲ ನಾನು ಒಂಥರ ಲೆಕ್ಕ ಎಲ್ಲ ಇಡೋದಿಲ್ಲ. ಮುಂಚೆ ಎಲ್ಲ ನಾನು ಏನು ಮಾಡ್ತಿದ್ದೆ ಅಂದರೆ ಸಿಲಿಂಡ್ರ್ ಮೇಲೆ ಕೂಡ ಡೇಟನ್ನ ಬರೆದು ಇಡ್ತಾಯಿದ್ದೆ. ಇವಾಗ ಅದನ್ನು ಕೂಡ ಬಿಟ್ಟಿದ್ದೀನಿ, ತಿನ್ನೋದೇ ಉಂಟಂತೆ ಇನ್ನೇನು ಅದಕ್ಕೆಲ್ಲ ಲೆಕ್ಕ ಮಾಡೋದು. ಆದರೆ ನಾನು ತುಂಬ ಎಣ್ಣೆನ ಕಮ್ಮಿ ಯೂಸ್ ಮಾಡ್ತೀನಿ. ಅಡುಗೆಗಳಿಗಾಗಲಿ ಒಗ್ಗರಣೆ ಹಾಕೋದಕ್ಕಾಗಲಿ, ನಾನೇನಾದರೂ ಒಗ್ಗರಣೆಗೆ ಹಾಕಿದ್ದೀನಿ ಅಂದರೆ ಅದರಲ್ಲೂ ಕೂಡ ಮತ್ತೆ ವಾಪಸ್ ತೆಗೆದು ನಾನು ಒಗ್ಗರಣೆ ಹಾಕ್ತೀನಿ. ಎಣ್ಣೆನ ತಿನ್ನಬಾರ್ದು ಅಂತ ಒಬ್ಬೊಬ್ಬರು ಕೊಬ್ಬರಿ ಎಣ್ಣೆನೂ ತಿನ್ನಬಾರ್ದು ಅಂತಾರೆ, ಆ ಎಣ್ಣೆ ತಿನ್ನಬಾರ್ದು, ಇದು ತಿನ್ನಬಾರ್ದು ಅಂತಾರೆ. ಯಾರು ಅವ್ರವ್ರು ಹೇಳೋದು ನೋಡಿದ್ರೆ ಒಂದೊಂದು ಸಲ ಕನ್ಫ್ಯೂಷನ್ ಆಗುತ್ತೆ. ನಾವು ಮನೇಲೇ ಕಾಯಿ ಬೆಳೆಯೋದ್ರಿಂದ ನಮಗೆ ಕೊಬ್ಬರಿ ಎಣ್ಣೆ ನಾವು ಮನೇಲೇ ತೆಗೆಸೋದ್ರಿಂದ ನಾವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀವಿ. ಬದನೆಕಾಯಿನ ನಾನು ಎಣ್ಣೆಲಿ ಗೊತ್ತಲ್ವ, ಮಾಮೂಲಿ ಒಗ್ಗರಣೆ ಹೆಂಗೆ ಹಾಕ್ತೀವೋ ಹಾಗೆ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಅದನ್ನು ಹುರ್ಕೊಂಡಿದ್ದೀನಿ. ಆನಂತರ ಆ ರುಬ್ಬಿರೋ ಮಿಶ್ರಣನ ನಾನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಚೂರು ಸಾಂಬಾರು ಪುಡಿ, ಹಾಗೆಯೇ ಗುರೆಳ್ಳು ಪುಡಿ ಇರುತ್ತಲ್ವ, ಅದನ್ನು ಒಂದು ಸ್ವಲ್ಪ ಹಾಕಿದ್ದೀನಿ. ಅದನ್ನು ತುಂಬ ಹಾಕಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಶೇಂಗಾ ಎಲ್ಲ ಹುರಿಯೋದಕ್ಕೆ ಹಾಕಿರೋದ್ರಿಂದ. ಉಪ್ಪು, ಹುಳಿ, ಬೆಲ್ಲ ಸ್ವಲ್ಪ ಮುಂದಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ಖಾರ. ಈ ಎಣ್ಗಾಯಿ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ಇದರಲ್ಲಿ ಕ್ಯಾಪ್ಸಿಕಮ್ಮು ಮಾಡ್ಬೋದು, ಹಾಗೆಯೇ ಹೀರೆಕಾಯಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಹೀರೆಕಾಯಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೀರೆಕಾಯಿ ಟ್ರೈ ಮಾಡಬೇಕಿದ್ರೆ ನೀವು ಹೀರೆಕಾಯಿ ಸಿಪ್ಪೆದು ಚಟ್ನಿನ ಮಾಡಿ, ಹಾಗೆ ಹೀರೆಕಾಯಿ ಸಿಪ್ಪೆ ಸಾರಿ ಹೀರೆಕಾಯ್ದು ಪಲ್ಯನ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಹೀರೆಕಾಯಿ ಸಿಕ್ಕರೆ ತನ್ನಿ, ಒಂದಿನ ಹೀರೆಕಾಯಿ ಪಲ್ಯ ತಿನ್ನಬೇಕು ಅಂತ ಆಗಿದೆ ಅಂತ. ನಂಗೆ ದೊಡ್ಡ ಮೆಣಸಿನ್ಕಾಯಿ ತುಂಬ ಇಷ್ಟ ಆಗುತ್ತೆ. ಹಾಗೆ ನಾನು ಅದ್ರ ಪಲ್ಯ ಮಾಡ್ತಾನೆ ಈ ಕಡೆ ನಾನು ರೊಟ್ಟಿ ಹಿಟ್ಟನ್ನು ಕೂಡ ನಾದ್ಕೊಂಡಿದ್ದೆ. ಹಾಗೆ ಈಗ ರೊಟ್ಟಿನೂ ಕೂಡ ಮಾಡ್ತಾ ಇದ್ದೀನಿ.
ಟೂರ್ ಟೂರ್ ಕಟ್ರಿ ಕಟ್ರಿ ಅವನ್ನ.
ಗೊತ್ತಾ, ಒಂದು ಆಶ್ಚರ್ಯ ಏನಂದರೆ, ನಮ್ಮ ಮನೆಯಲ್ಲಿ ನಾಯಿ ಬಂದಿರ್ತಿತ್ತಲ್ವ, ಅದೀಗ 2 ದಿನದಿಂದ ಇರಲಿಲ್ಲ. ಅವನು ಯಾರೋ ಸಾಕಿರೋ ನಾಯಿ ಅನಿಸುತ್ತೆ, ಇವತ್ತು ಬೆಲ್ಟ್ ಹಾಕೊಂಡು ಬಂದಿದ್ದಾನೆ. ಆಗಲೇ ಸಿಂಬನ್ ಜೊತೆ ಆಟ ಆಡ್ತಾ ಇದ್ದ, ನಿಮಗೂ ತೋರಿಸ್ತೇನೆ ನೋಡಿ. ಆದರೆ ಅವನು ಇಲ್ಲೇ ಇರ್ತಾ ಇದ್ದ. ಬರ ಬರ ಸಮ ಬರ, ತೋರಿಸ್ತೇನೆ ನೋಡಿ ನಿಮಗೂ. ನಾವು ಇವತ್ತೇ ನೋಡಿದ್ದು ಅವ್ನು ಬೆಲ್ಟ್ ಹಾಕೊಂಡು ಬಂದಿದ್ದು. ಪಾಪ ಯಾರೋ ಅವನ ಅಥವಾ ಹಿಂಗೆ ಟೂರ್ ಹೊಡಿತಾನೋ ಏನೋ ಅಂತ ಗೊತ್ತಿಲ್ಲ. ತೋರಿಸ್ತೀನಿ ನೋಡಿ ಬೆಲ್ಟ್ ಹಾಕಿರೋದನ್ನ. ಯಾರೋ ಬೆಲ್ಟ್ ಹಾಕಿದ್ದಾರೆ ಅಂದರೆ ಅವನು ಯಾರೋ ಸಾಕಿರೋ ನಾಯಿ. ಅವನು ಅವ್ರ ಮನೆ ಎಲ್ಲ ಬೇಜಾರು ಬಂದಿದೆ ಅನಿಸುತ್ತೆ ನೋಡಿ. ಇದು ಒಂದು ಈಗ ಬರ್ತಾ ಇದೆ. ಏಯ್ ಕಚ್ಚು ಕಚ್ಚು ಕಚ್ಚೋದು ನಮ್ಮ ಸಿಂಬನ್ನು ಹಾಗೆ ಮಾಡೋದು ಅವನು. ಇವನು ಚೆನ್ನಾಗಿದ್ದಾನೆ, ಆದರೆ ಹೆದರಿಕೆ ಆಗುತ್ತೆ. ಬೀದಿ ನಾಯಿಗಳು ಗೊತ್ತಲ್ವ, ಅವನೊಂದು ಏನು ಮಾಡ್ತೇವೆ ಅಂತ ಗೊತ್ತಾಗಲ್ಲ. ಅವನು ಮುಟ್ಟಕ್ಕೆ ನಮ್ಮ ಮನೆಯವ್ರು ಬೈತಾರೆ. ನಮ್ಮ ಸಿಂಬಂಗೆ ಹೊಟ್ಟೆ ನೋವು, ಹೊಟ್ಟೆ ನೋವು ಇವನಿಗೆ, ಹೊಟ್ಟೆ ನೋವು.
ನಾನು ರೊಟ್ಟಿನ ಜಸ್ಟ್ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ಅವರಿಗೆ ಈಗ ರೊಟ್ಟಿನ ಮಾಡಿ ಕೊಡ್ತಾ ಇದ್ದೀನಿ. ಅವ್ರು ಬರಲಿಲ್ಲ ಅಂದ್ರೂ ನಾನು ಬಿಸಿ ರೊಟ್ಟಿಗೆ ಅಂತ ಒಂದು ಸ್ವಲ್ಪ ರೊಟ್ಟಿನ ಉಳಿಸ್ಕೊಂಡಿರ್ತೀನಿ. ಹಾಗೆಯೇ ಚೂರೇ ಚೂರು ಕೆನೆ ತುಪ್ಪನ ಮಾಡ್ಕೊಂಡಿದ್ದೆ ನಾನು. ಇವತ್ತಿನ ಕೆನೆ ಅಷ್ಟು ತೆಗೆದುಬಿಟ್ಟು ಚೂರೇ ಚೂರು ಕೆನೆ ತುಪ್ಪ ಮಾಡ್ಕೊಂಡಿದ್ದೀನಿ. ಅವತ್ತು ಶ್ರೇಯು ಬಂದಾಗ ಮಾಡ್ಕೊಂಡಿದ್ದೆ ಅಲ್ವಾ, ಯಾರೂ ತಿನ್ನಲಿಲ್ಲ, ನನಗೂ ಆಮೇಲೆ ತಿನ್ನೋಕ್ಕೆ ಆಗಿಲ್ಲ, ಅದು ಹಾಳಾಗ್ಬಿಟ್ಟಿತ್ತು. ಅದು ಕುದಿಸ್ದೆ ಹಾಗೆ ಇಟ್ಬಿಟ್ಟಿದ್ದೀನಿ, ನಂಗೆ ನೆನಪೇ ಇಲ್ಲ, ಹಾಳಾಗ್ಬಿಟ್ಟಿತ್ತು, ನಂಗೆ ಬೇಜಾರಾಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಯಾಕೋ ನನಗೆ ಈ ಪಲ್ಯದ ಜೊತೆಗೆಲ್ಲ ಅದು ಕೆನೆ ತುಪ್ಪ ಚೆನ್ನಾಗಿರುತ್ತೆ, ಹಾಗಾಗಿ ಇವತ್ತೊಂದು ಚೂರೇ ಚೂರು ಮಾಡ್ಕೊಂಡಿದ್ದೆ. ನಮ್ಮಲ್ಲಿ ಒಂದು ಗಾದೆ ಇದೆ ನೋಡಿ, ಆ ನಾಯಿನ ನಾವು ಬೀದಿ ನಾಯಿ ಅಂತ ಅಂದ್ಕೊಂಡಿದ್ವಿ. ತುಂಬ ಜನ ನಮ್ಮ ಮನೆಗೆ ಬಂದವರೆಲ್ಲ ಏನಂತಿದ್ರು ಅಂದರೆ, ನಮ್ಮಲ್ಲಿ ನಾಯಿ ಬಂದು ಸೇರಬಾರ್ದು ಅಂತ ಹೇಳ್ತಾರೆ. ಬೆಕ್ಕು ಸೇರಿದ್ರೆ ಒಳ್ಳೆಯದು, ನಾಯಿ ಬಂದು ಸೇರಬಾರ್ದು ಅಂತಾರೆ. ನಮಗೆ ಊಟ ಹಾಕೋದು ಹಾಕ್ಬಿಟ್ಟಿದ್ದೀವಿ, ಅದನ್ನು ಓಡ್ಸೋಕ್ಕೂ ಇಲ್ಲ, ಅದನ್ನು ಬಿಡೋಕ್ಕೂ ಇಲ್ಲ, ಆ ಥರ ಆಗಿತ್ತು. ಆಗಿದ್ದಾಗಲಿ ಅಂತೇಳಿ ನಾವು ಊಟ ಹಾಕ್ತಾಯಿದ್ವಿ, ಅವನು ಕೂಡ ಇಲ್ಲೇ ಇರ್ತಾಯಿದ್ದ. ಅದೇನೋ ನೋಡಿ, ನಾವು ಅಂದ್ಕೊಳ್ಳೋದೇ ಒಂದು, ಅದಾಗದೇ ಒಂದು ಅಂತಾರಲ್ವ, ಹಾಗೆ ಯಾರಾದರೂ ಏನಾದ್ರು ಹೇಳಿದಾಗ ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಅಂತೂ ಆಗೇ ಆಗುತ್ತೆ ಅಲ್ವಾ. ಈಗ ಅವ್ನ ಪಾಪ ಬಂದು ಇಲ್ಲಿ ನಮ್ಮನೇಲಿ ಇದ್ದೆ ತುಂಬ ದಿನ ಆಗಿದೆ, ಆದರೆ ಅವಾಗವಾಗ ಅವನು ಅವ್ರ ಮನೆಗೂ ಹೋಗಿ ಬರ್ತಾ ಇದ್ದ. ನಮ್ಮಲ್ಲಿ ಒಂದು ಗಾದೆ ಇದೆ, ಶೆಟ್ಟಿ ಉಳ್ದಲ್ಲೇ ಪಟ್ನ ಅಂತ. ಇವನು ಆ ಥರದವನೋ ಏನೋ ಗೊತ್ತಿಲ್ಲ, ಅಥವಾ ನಮ್ಮ ಮನೇಲಿ ಅವನಿಗೆ ಅಲ್ಲಿಕ್ಕಿಂತ ಪ್ರೀತಿ ಜಾಸ್ತಿ ಸಿಗುತ್ತೋ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದರೆ ನಾನಂತೂ ಅವನನ್ನು ಮುಟ್ಟಿ ಪ್ರೀತಿ ಎಲ್ಲ ಮಾಡ್ತೀನಿ, ನಮ್ಮ ಮನೆಯವ್ರು ಹೆದರ್ತಾರೆ. ನಮ್ಮನೇಲಿ ಯಾರೂ ಮುಟ್ಟಲ್ಲ, ಅದು ನಾನೊಬ್ಬಳೇ ಅವನನ್ನು ಪ್ರೀತಿ ಮಾಡೋದು. ಹಾಗಾಗಿ ಅವನು ಇಲ್ಲೇ ಇರ್ತಾನೆ. ಪ್ರಾಣಿಗಳಿಗೇನು ಗೊತ್ತಾ, ಒಂದು ಹಿಡಿಯಷ್ಟು ಪ್ರೀತಿ ಸಿಕ್ಕರೆ ಸಾಕು, ಅವು ಬೇರೆ ಎಲ್ಲದನ್ನು ಮರೆತು ಬಿಡ್ತವೆ ಅನ್ನೋದಕ್ಕೆ ಇದೇ ನಿದರ್ಶನ. ಆಮೇಲೆ ಅವ್ನು ಬೆಲ್ಟ್ ಹಾಕೋ ಬಂದಮೇಲೆ ಅವನಿಗೂ ಒಂದು ಮನೆ ಒಂದು ಇದೆ ಅಂತ ನನಗೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ನಾವೆಲ್ಲ ಬೀದಿ ನಾಯಿಗೆ ಊಟ ಅಂದರೆ ನಾಯಿ ಬಂದು ಬೀದಿ ನಾಯಿಗೆ ಹಾಕೋದು ಊಟ ತುಂಬ ಒಳ್ಳೆಯದು. ತುಂಬ ಜನ ತುಂಬ ಒಳ್ಳೆ ಕೆಲಸಗಳನ್ನೆಲ್ಲ ಮಾಡ್ತಾರೆ.
ಆದರೆ ನನಗೆ ಮನೆಗೆ ಬಂದು ಸೇರಬಾರ್ದು ಅನ್ನೋದೆಲ್ಲ ಇತ್ತಲ್ವ, ಅದು ಸ್ವಲ್ಪ ನನಗೆ ಹೆದರಿಕೆ ಇತ್ತು. ಇವಾಗ ನನಗೆ ಒಂಥರ ಮನಸ್ಸಿಂದ ಒಂದು ದೊಡ್ಡ ಭಾರ ಇಳ್ದಂಗೆ ಆಗಿದೆ, ಅವನಿಗೂ ಒಂದು ಮನೆ ಇದೆ ಅಂತ ಹೇಳಿ. ಅದೇ ಅಲ್ಲಿಗೂ ಅವನು ಹೋಗೋಗಿ ಬರ್ತಾನೆ ಅವಾಗವಾಗ. ಅವನೇನು 24 ಗಂಟೆ ನಮ್ಮ ಮನೇಲಿ ಇರಲ್ಲ, ಅವನು ಹೋಗ್ತಾನೆ ಬರ್ತಾನೆ. ರಾತ್ರಿ ಹೊತ್ತು ಸ್ವಲ್ಪ ಕಾಯಮ್ಮಾಗಿ ನಮ್ಮ ಮನೇಲೇ ಇರ್ತಾನೆ, ಹಗಲೆಲ್ಲ ಹೋಗಿ ಬಂದು ಮಾಡ್ತಿರ್ತಾನೆ. ಹಗಲೆಲ್ಲ ಅವ್ರ ಮನೇಲಿ ಹೋಗ್ತಾನೆ ಅನ್ಸುತ್ತೆ, ಬೆಳಗ್ಗೆ ಎಲ್ಲ ನಮ್ಮ ಮನೇಲಿ ಇರ್ತಾನೆ ಅನ್ಸುತ್ತೆ. ನಾನು ಅದೇ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಇವನಿಗೆ ಯಾವ ಮನೆ ಅನ್ನೋದನ್ನು ನಾವು ತಲಾಶ್ ಮಾಡಬೇಕು ಅಂತ ಹೇಳಿದ್ದೀನಿ. ಎಲ್ಲ ಬಿಟ್ಟು ಅದೊಂದು ಕೆಲಸ ಮಾಡ್ತೀನಿ ನಾನು ಅಂತ ಹೇಳ್ತಾ ಇದ್ದರು. ನಂಗೆ ಅದೊಂದು ಖುಷಿ ಅಂತ ಅನ್ನಿಸ್ತು. ಯಾಕಂದರೆ ಈಗ ನಾವು ಎಲ್ಲರೂ ಹೋದಾಗ ನಾವು ಸಿಂಬನಿಗೆ ಊಟ ಹಾಕೋದಕ್ಕೆ ಹೇಳೋಗ್ತೀವಿ, ಈಗ ಅವನಿಗೆ ನಾವು ಎಲ್ಲಿ ಊಟ ಹಾಕೋಕ್ಕೆ ಹೇಳೋದು, ಅದೆಲ್ಲ ಒಂದೊಂದು ಗಿಲ್ಟು ಫೀಲ್ ಇದ್ದೇ ಇರುತ್ತೆ ಅಲ್ವಾ. ನನಗಿವತ್ತು ಮನಸ್ಸಿಗೆ ಒಂಥರ ನಿರಾಳ ಅಂತ ಅನ್ನಿಸ್ತು. ಹಾಗೆಯೇ ತಿಂಡಿ ಕೂಡ ಆಯಿತು. ಈಗ ಮನೆ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಕೆಲಸ ಎಲ್ಲ ಆಯಿತು. ಟೈಮ್ ಬಂದು ಕರೆಕ್ಟ್ 12 ಗಂಟೆ ಆಯಿತು. ನಮ್ಮ ಸಿಂಬ ನೋಡಿ ನನ್ನ ತೊಡೆ ಮೇಲೆ ಬಂದು ಕುತ್ಕೊಂಡಿಯಾನೆ. ನಂದು ಎಲ್ಲ ಕೆಲಸ ಆಯಿತು. ಬಾತ್ರೂಮು ಟಾಯ್ಲೆಟು ಎಲ್ಲ ತೊಳೆದೆ. ನಮ್ಮನೆಯವರು ಇಲ್ಲಿ ಇಷ್ಟೋ ತನಕ ಇದ್ದರು. ಕರೆಂಟಿನ ಕತೆ ಏನಾಯಿತು ಅಂದರೆ, ಕರೆಂಟು ಲೈನು ಅಲ್ಲೇ ಹರಿದೋಗಿದೆಯಂತೆ ಕಂಬದಲ್ಲೇ. ಹಾಗಾಗಿ ರಿಪೇರಿ ಮಾಡೋದಕ್ಕೆ ಅಂತ ಇಲ್ಲಿ ಬಂದಿದ್ದರು. ಇಲ್ಲೇನಾರು ಆಗಿದೆಯಾ ಅಂತೇಳಿ. ನಮ್ಮದು ಯಾಕೋ ಪದೇ ಪದೇ ಫೀಸ್ ಹೋಗ್ತಾ ಇದೆ. ಹಾಗಾಗಿ ಅದೆಲ್ಲ ತೆಗೆಸಿ ನೋಡಿದ್ರು, ಇಲ್ಲೆಲ್ಲ ಸರಿ ಇದೆ. ನಮ್ಮನೆಯವ್ರು ನಾನೇ ಸರಿ ಮಾಡ್ತೀನಿ ಅಂತ ಇದು ಮಾಡಿದ್ರು. <laughs> ಇದು ಸ್ಟೂಲೆಲ್ಲ ಹಾಕ್ಕೊಂಡಿದ್ರು. ಬೇಡಪ್ಪ, ನಮ್ಮನೆಯವ್ರು ಅದರಲ್ಲೆಲ್ಲ ಎಲ್ಲಿ ಬೋರ್ಡ್, ಹಾಗಾಗಿ ನೀವೇನು ಮಾಡೋದು ಬೇಡ ಅಂತೇಳಿ ಅವ್ರನ್ನೇ ಕರೆಸಿದ್ವಿ. ಅವರು ಬಂದು ಎಲ್ಲ ನೋಡಿ ಹೋದರು. ಆದರೆ ಏನೂ ಆಗಲಿಲ್ಲ. ನಮ್ಮ ಸಿಂಬಗೆ ಇವತ್ತು ಸ್ನಾನ ಮಾಡ್ಸೋಣ ಅಂತ ಇದ್ದೆ, ಯಾಕೋ ಇವತ್ತು ಮಾಡ್ಸೋಂಗೆ ಆಗಿಲ್ಲ. ಯಾಕಂದರೆ ನಾನು ಬಾತ್ರೂಮ್ ಟಾಯ್ಲೆಟ್ ಎಲ್ಲ ತೊಳೆದ್ನ, ಬಟ್ಟೆ ಎಲ್ಲ ಹಸಿ ಆಗಿಬಿಟ್ಟಿದೆ. ಹಾಗಾಗಿ ಸಣ್ಣ ಮಕ್ಕಳು ಮಕ್ಕಂತಾವಲ್ಲ ತೊಡೆ ಮೇಲೆ, ಹಾಗೆ ಮಕ್ಕಂಡಿದ್ದೆ. ಆಮೇಲೆ ಅದೇ ಲೈನ್ ಮ್ಯಾನಿಗೆ ಫೋನ್ ಮಾಡಿ ಹೋದರು ಅವರು. ಈಗ ಬರೋಕ್ಕಾಗಲ್ಲ, ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಮನೆಯವರು ಈಗ ಜಸ್ಟ್ ಊರಿಗೆ ಹೋದರು. 11:30 ಏನೋ ಆಯ್ತು ಅವ್ರು ಹೋದ. ಅವ್ರನ್ನ ಕಳಿಸಿ ನಾನು ಬಾತ್ರೂಮು ಟಾಯ್ಲೆಟು ಎಲ್ಲ ತೊಳೆದು ಒಂದಷ್ಟು ಮ್ಯಾಟ್ಗಳೆಲ್ಲ ಇದು ಎಲ್ಲ ವಾಶ್ ಮಾಡಿ ಹಾಕಿದೆ. ಈ ಸಿಂಬ ಅವನು ಸೇರಿ ಮ್ಯಾಟ್ ಮೇಲೆ ಮಲಗಿ ಮಲಗಿ ಮ್ಯಾಟ್ ದಿನಾ ತೊಳೆಯೋ ಥರ ಮಾಡ್ತಾರೆ. ನಮಗೆ ಇಷ್ಟು ದಿನ ಆದರೂ ಆ ನಾಯಿ ಯಾರೋ ಸಾಕಿದ್ದಾರೆ ಅಂತ ಗೊತ್ತೇ ಇಲ್ಲ ನೋಡಿ. ಇವತ್ತು ಬೆಲ್ಟ್ ಹಾಕಿ ಕಳಿಸಿದ್ದಾರೆ. ಅವನು ಎಷ್ಟು ದಿನ ಅಲ್ಲ, ಒಂದು ವರ್ಷದಿಂದ ಇಲ್ಲಿ ನಮ್ಮನೇಲೇ ಇದ್ದಂಗಿದ್ದಾನೆ. ಒಂದು ವರ್ಷ ಆಗಿಲ್ಲ, ಒಂದು 7-8 ತಿಂಗಳಂತೂ ಆಯಿತು ಇಲ್ಲೇ ಇದ್ದಾನೆ ಅವನು. ಇವತ್ತಂಗೆ ನೋಡಿ ಆಶ್ಚರ್ಯ ಆಯಿತು, ಓ ಆ ನಾಯಿಗೂ ಓನರ್ ಇದ್ದಾರೆ ಅಂತೇಳಿ ಖುಷಿನೂ ಆಯಿತು. ಯಾಕಂದರೆ ಇರಬೇಕು ಪಾಪ, ಬೀದಿ ನಾಯಿಗಳಾಗಿರಬಾರ್ದು, ಕಷ್ಟ ಜೀವನ. ಯಾಕಂದರೆ ಊಟ ಸಿಗಲ್ಲ, ಅದಿಲ್ಲ ಇದಿಲ್ಲ. ಆದರೆ ಒಂದೇನಂದರೆ ಅವನು ನಮ್ಮನೆಗೆ ಬಂದಾಗ ಹೆಂಗಿದ್ದ ಗೊತ್ತಾ, ಊಟ ತಿಂಡಿ ಇಲ್ಲದೆ ಸೋತ್ ಸೋತ್ ಸೋತಿದ್ದ. ಇವಾಗ ನಾ ಚೆನ್ನಾಗಾಗಿದ್ದಾನೆ. ಆದರೆ ನನಗೊಂದು ಅದೇ, ನನಗೆ ಯಾರೋ ಬೇಕು ಅಂತ ಹಾಕಿದಾರೋ ಬೆಲ್ಟನ್ನು, ಅಥವಾ ನಿಜವಾಗ್ಲೂ ಓನರ್ ಇದ್ದಾರೋ ನಾಯಿಗೆ ಅನ್ನೋದೇ ನಂಗೆ ಗೊತ್ತಿಲ್ಲ. ಇದ್ದ ಇಲ್ಲಿ ತನಕ, ಈಗೆಲ್ಲ ಹೋದ್ನೇನೋ ನನಗೂ ಗೊತ್ತಿಲ್ಲ. ದನಗಳು ತುಂಬ ಇದ್ದಾವೆ, ಹಾಗಾಗಿ ಮುಸ್ರೆ ಬಕೆಟ್ ಇಟ್ಟಿದ್ದೆ. ಅವೇನು 4-5 ದನ ಒಟ್ಟಿಗೆ ಬಂದು ನಿಂತ್ಕೊಂಡು ನಮ್ಮನೆಯವ್ರು ಒಳಗೆ ಹೋಗು ಎಲ್ಲರೂ ಹೊತ್ತು ಬಿಟ್ಟವು ಅಂದ್ರೆ, ಹಾಗಾಗಿ ಅಲ್ಲೇ ಇಟ್ಟು ಬಂದಿದ್ದೀನಿ. ಈ ಬಕೆಟ್ ಕತೆ ಏನಾಗಿದೆ ನೋಡ್ಕೊಂಬರ್ಬೇಕು. ಜಗಳ ಮಾಡ್ಕೊತಾ ಇದ್ವು. ಅಷ್ಟೇ. ಈಗ ಸ್ನಾನ ಮಾಡಿ ಆಮೇಲೆ ಅಡುಗೆ ಮಾಡ್ತೀನಿ. ತಲೆಗೂ ಒಂದೆರಡು ಚಮ್ ನೀರು ಹಾಕ್ಕೊತೀನಿ. ಎಣ್ಣೆ ಹಚ್ಕೊಳ್ಳೋಣ ಅಂದ್ಕೊಂಡೆ, ಮರ್ತೋಯ್ತು. ಮುಖಕ್ಕೆ ಮಾತ್ರ ಒಂಚೂರು ಎಣ್ಣೆನ ಹಚ್ಕೊಂಡೆ, ಕೊಬ್ಬರಿ ಎಣ್ಣೆನೇ ಹಚ್ಕೊಂಡೆ ಮುಖಕ್ಕೆ.
ಅಷ್ಟೇ, ಮತ್ತೇನಿಲ್ಲ.
ಇದರಲ್ಲಂತೂ ಎಷ್ಟು ಸೌತೆಕಾಯಿ ಬಿಡ್ತಾ ಇದೆ ಗೊತ್ತಾ? ಇದೇನು ಗೊತ್ತಾ, ಗೇಣಿಗೆ ಒಂದೊಂದು ಬಿಡುತ್ತೆ. ನನಗೆ ದಿನಾ ತಿನ್ನಷ್ಟು ಸೌತೆಕಾಯಿ ಸಿಗುತ್ತೆ. ಸ್ವಲ್ಪ ಎಳೆದಿತ್ತಲ್ವ, ಈ ಕೊಯ್ಯೋದು ಬೇಡ ಅಂತ ಹೇಳಿ ಊಟದ ಟೈಮಿಗೆ ಬೇಕಾದರೆ ಕೊಯ್ಕೊಳ್ಳೋಣ ಅಂತ ಹಾಗೆ ಬಂದೆ. ಹಾಗೆ ನಾನು ಸಾರಿಗೆ ಕೂಡ UPSಲ್ಲೇ ತಿರ್ಸ್ಕೊಂಡೆ. ಮಜ್ಜಿಗೆ ಕಡಿಲಿಲ್ಲ ನಾನು, ಹಾಗೆ ಚಾಪರಿಗೆ ಹಾಕಿ ಮಜ್ಜಿಗೆನ ಕಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಬರೀ ಮೊಸರನ್ನ ಕಡಿದೆ ನಾನು, ಮಜ್ಜಿಗೆ ಕಡಿಯೋಕ್ಕೆ ಕರೆಂಟ್ ಇರಲಿಲ್ವಲ್ಲ, ಹಾಗಾಗಿ ಮಜ್ಜಿಗೆ ಮಾತ್ರ ಸ್ವಲ್ಪ ಮೊಸರನ್ನ ಕಡ್ಕೊಂಡೆ. ಸಾರಿಗೆ ಇದು ಮಜ್ಜಿಗೆ ಸಾರಿಗೆ ಖಾರ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸಿ ಆನಂತರ ಮಜ್ಜಿಗೆನೂ ಹಾಕಿ ಒಂದೊಳ್ಳೆ ಒಗ್ಗರಣೆ ಹಾಕಿದ್ದೀನಿ. ರುಬ್ಬೋದಕ್ಕೆ ಬೆಳ್ಳುಳ್ಳಿ ಹಾಕಿದ್ದೆ, ಹಾಗಾಗಿ ಬೆಳ್ಳುಳ್ಳಿ ಹಾಕಿಲ್ಲ, ಬರೀ ಸಾಸಿವೆ ಜೀರಿಗೆ ಕರಿಬೇವನ್ನ ಹಾಕಿದ್ದೀನಿ. ಹಾಗೆಯೇ ಮಜ್ಜಿಗೆ ಸಾರು ಜೊತೆಗೆ ಸಂಡಿಗೆ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಸೌತೆಕಾಯಿ ಸಂಡಿಗೆನ ಕರಿತಾ ಇದ್ದೀನಿ. ಈ ಸಲ ಸೌತೆಕಾಯಿ ಸಂಡಿಗೆ ಮಾಡಿಲ್ಲ ನಾವು, ಬೂದುಗುಂಬಳಕಾಯಿ ಸಂಡಿಗೆ ಮಾಡಿದ್ವಿ. ಅದು ಮತ್ತು ಮಜ್ಜಿಗೆ ಮೆಣಸು ಇದ್ದರೆ ಚೆನ್ನಾಗಿರುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. I hope ನಿಮಗೆಲ್ಲ ಈ ಸಿಂಪಲ್ ಆಗಿರೋ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಮ್ಮ ಮನೆಯವ್ರು ಬಂದಾಗ ಕೂಡ ಲೇಟ್ ಆಗಿತ್ತು. ನಾನು ಕೂಡ ಇವತ್ತು ಅಡುಗೆನ ಲೇಟಾಗಿ ಮಾಡಿದ್ದೆ, ಯಾಕಂದರೆ ನನ್ನ ಕೆಲಸ ಆಗೋಷ್ಟೊತ್ತಿಗೆ 12 ಗಂಟೆ ಆಗಿತ್ತು. ಆಮೇಲೆ ಇನ್ನೂ ಏನೇನೋ ಕೆಲಸ ಮಾಡಿಕೊಂಡು ಸ್ನಾನ ಮಾಡೋಷ್ಟೊತ್ತಿಗೆ 1 ಗಂಟೆ ಆಗಿತ್ತು. ಆಮೇಲೆ ಊಟನ ಮಾಡ್ತಾಯಿದ್ದೀವಿ. ಸೌತೆಕಾಯಿ ಕೊಯ್ಕೊಬಂದು ನೋಡಿ ಮೊಸರುಗಾಯಿನ ಮಾಡಿದ್ದೀನಿ. ಆಹಾ, ಮಜ್ಜಿಗೆ ಸಾರು ಮಾತ್ರ ಸಖತ್ತಾಗಿತ್ತು, ನನ್ನ ಫೇವ್ರೇಟ್ ಇದು. 2 ದಿನ ಇಟ್ಕೊಂಡು ಈ ಮಜ್ಜಿಗೆ ಸಾರನ್ನ ಊಟ ಮಾಡಿದ್ದೀನಿ. ನಮ್ಮ ಮನೆಯವ್ರು ಬೈತಾರೆ, ಮಜ್ಜಿಗೆ ಸಾರೆಲ್ಲ ಎರಡೆರಡು ದಿನ ಊಟ ಮಾಡ್ತಾರಾ ಅಂತ. ಅವ್ರು ಬೈದರೂ ಪರವಾಗಿಲ್ಲ, ನಾನು ಮಾತ್ರ 2 ದಿನ ಇಟ್ಕೊಂಡು ಮಜ್ಜಿಗೆ ಸಾರನ್ನು ಊಟ ಮಾಡಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ.